ನಮಸ್ಕಾರ ವೀಕ್ಷಕರೇ, ನಮ್ಮ ಮನಸಾರೆ ಕಾರ್ಯಕ್ರಮದಲ್ಲಿ ಇವತ್ತು ಸಮಾಜದ ಮತ್ತೊಂದು ಪ್ರಮುಖ ಕ್ಷೇತ್ರದ ತಜ್ಞರನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನೋಡಿ, ನಮ್ಮಲ್ಲಿ ಆಧ್ಯಾತ್ಮ, ಜ್ಯೋತಿಷ್ಯ ಹಾಗೂ vaastushashtra ಇವು ಎಲ್ಲರಿಗೂ ಬೇಕು. ಆದರೆ ಈ ಬಗ್ಗೆ ಒಂದಷ್ಟು ಜನರಿಗೆ ಒಂದು ದಿವ್ಯವಾದ ನಿರ್ಲಕ್ಷ್ಯ, ಅಂದರೆ ಅದು ಯಾವುದು ನಿಜ ಅಲ್ಲ ಅನ್ನುವಂಥ ಒಂದು ಭಾವನೆ. ಇನ್ನು ಕೆಲವರು ಅತಿಯಾಗಿ ಅದನ್ನು ನಂಬೋದು. ಆದರೆ ಇವೆರಡಕ್ಕಿಂತ ಮುಖ್ಯವಾಗಿ ಕೆಲವರು ಅದನ್ನು ಒಂದು ವೈಜ್ಞಾನಿಕ ಹೊರಗೆ ಹಚ್ಚಿ ಇದರಲ್ಲಿ ಸತ್ಯ ಎಷ್ಟು ಸುಳ್ಳೆಷ್ಟು ಅಂತ ನೋಡಿ ಅದನ್ನು ನಂಬುತ್ತಾರೆ ಹಾಗೂ ಆಚರಣೆಗೆ ತರ್ತಾರೆ. ಹಾಗೆ ನಂಬೋದಕ್ಕೆ, ಆಚರಣೆಗೆ ತರೋದಕ್ಕೆ ಇಂಥ ತಜ್ಞರು ನಮಗೆ ಸಹಾಯ ಮಾಡ್ತಾರೆ. ಹಾಗಾಗಿ ಅಂಥ ಒಬ್ಬ ತಜ್ಞರನ್ನು, ವಾಸ್ತು ತಜ್ಞರನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನಾಗೇಶ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಮಸ್ಕಾರ ನಾಗೇಶ್ ಅವ್ರಿಗೆ.
ನಮಸ್ಕಾರ ಹರಿಹರ ಮಂಜುನಾಥ್ ಅವರಿಗೆ.
ಸರ್, ನಿಮ್ಮ ಕಾರ್ಡ್ ನೋಡ್ತಾ ಇದ್ದೀನಿ.
ಹ್ಞೂ,
ವಾಸ್ತುಶಿಲ್ಪಿ ಅನ್ನೋ ಒಂದು ಸಂಸ್ಥೆಯನ್ನು ಇಟ್ಕೊಂಡಿದ್ದೀರಿ. ನೀವು ಈ ಬೋರ್ವೆಲ್ ಪಾಯಿಂಟ್ ಹಾಕೋದ್ರಿಂದ ಹಿಡಿದು ಬಿಲ್ಡಿಂಗ್ ಪ್ಲಾನ್ ಮಾಡ್ತೀರಿ, ಜೊತೆಗೆ ಎಲಿವೇಶನ್ ಆಸ್ ಪರ್ ವಾಸ್ತು ಮಾಡಿಕೊಡ್ತೀರಿ, ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದೀರಿ, ಜೊತೆಗೆ ಕನ್ಸಲ್ಟೆಂಟ್ ಆಗಿದ್ದೀರಿ.
ಹೌದು ಹೌದು
ಅಸ್ಟ್ರಾಲಜಿ, ನ್ಯೂಮರಾಲಜಿ, ವಾಸ್ತು ಇವೆಲ್ಲದರ ಬಗ್ಗೆ ಸಲಹೆಯನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ.
ಹೌದು
ಇವತ್ತು ವಾಸ್ತು ಅನ್ನೋದು ತುಂಬ ಮುನ್ನೆಲೆಗೆ ಬಂದಿರುವಂಥ ಒಂದು ವಿಚಾರ. ಅಂದರೆ ಇದು ಹಿಂದೆ ಇರಲಿಲ್ಲ ಅಂತ ಅಲ್ಲ, ಬಹಳ ಪುರಾತನ ಕಾಲದಿಂದಲೇ ಇದೆ.
ಹೌದು
ಆದರೆ ಜನಕ್ಕೆ ಅದು ಅಷ್ಟಾಗಿ ಅರಿವಿಗೆ ಬಂದಿರಲಿಲ್ಲ. ಎಲ್ಲೋ ಜಾಗ ಸಿಗುತ್ತೆ, ಹೇಗೋ ಮನೆ ಕಟ್ಟಬೇಕು, ಆಮೇಲೆ ಅಲ್ಲಿ ಸಮಸ್ಯೆಗಳು ಪ್ರಾರಂಭ ಆದಾಗ ಯಾಕಪ್ಪ ಸಮಸ್ಯೆ ಆಯಿತು ಅಂತ ಯಾರನ್ನೋ ಒಂದು ಪರಿಹಾರ ಕೇಳೋದು, ಆಗ ಅವ್ರು ಬಂದು ಇಲ್ಲಿ ಇಂತಿಂಥ ದೋಷ ಇದೆ ಅಂತ ಹೇಳೋದು, ಅದನ್ನು ಮತ್ತೆ ರಿಪೇರಿ ಮಾಡೋ ಕೆಲಸ. ಅದಕ್ಕಿಂತ prevention is better than cure ಅಂತಾರಲ್ಲ, ಹಾಗೆ ಮೊದಲೇ ವಾಸ್ತು ಪ್ರಕಾರವಾಗಿ ನಾವು ಮನೆ ಕಟ್ಕೊಂಡ್ರೆ ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ ಅನ್ನೋದು ಇವತ್ತಿನ ಒಂದು ಅವೇರ್ನೆಸ್ ಬಂದಿದೆ.
ಹೌದು ಹೌದು cure. ಹೌದು ಹೌದು ಹೌದು
ಅದಕ್ಕಾಗಿ ಈ ವಾಸ್ತು ಬಗ್ಗೆ ನೀವು ತುಂಬ ವಾಸ್ತವವಾಗಿ ಮಾತಾಡ್ತೀರಿ ಅಂತ ನಮಗೆ ತಿಳಿದು ಬಂದಿದೆ. ಯಾಕೆಂದರೆ ನಿಮ್ಮನ್ನು ನಮಗೆ ಪರಿಚಯಿಸಿದವರು ನಮ್ಮ ವಾಹಿನಿಯಲ್ಲಿ ಈಗಾಗಲೇ ಹಲವು ಕಾರ್ಯಕ್ರಮಗಳನ್ನು ಕೊಟ್ಟಿರುವಂಥ ಜ್ಯೋತಿಷ್ಯ ತಜ್ಞರಾದಂಥ ಸುಬ್ಬಣ್ಣನವರು.
ಹೌದು.
ಅವರಿಗೂ ಕೃತಜ್ಞತೆಗಳನ್ನು ಹೇಳಿ ನಿಮ್ಮಿಂದ ವಾಸ್ತು ಬಗ್ಗೆ ನಾನು ತಿಳ್ಕೊಬೇಕಾದಂಥ ಬೇಕಾದಷ್ಟು ವಿಚಾರ ಇದೆ, ನನಗೆ ಹೇಳುವ ಮೂಲಕ ನಮ್ಮ ವೀಕ್ಷಕರಿಗೂ ಹೇಳಿ ಅಂತ ಕೇಳ್ಕೊತೀನಿ.
ನೋಡಿ, ಈ ವಾಸ್ತು ಅನ್ನೋದು ಹೇಳ್ಬೇಕಂದ್ರೆ ಇವಾಗಿಂದ ಅಲ್ಲ, ಪುರಾತನ ಕಾಲದಿಂದ ಬಂದಿರೋದು.
ಹ್ಞೂ ಹೌದು,
ಒಂದು ಹೇಳ್ಬೇಕಂದ್ರೆ ಈ ಕೃತಯುಗ ಅಂತ ಇತ್ತಲ್ವ, ಕೃತಯುಗದಲ್ಲಿ ಏನಾಗುತ್ತೆ ಅಂದರೆ ಒಂದು ವಿರಾಟ ಸ್ವರೂಪ ಕೊಡ್ತಾನೆ ಮಹಾವಿಷ್ಣು.
ಕೃತಯುಗ. ಹ್ಮ್ ಹ್ಮ್
ವಿರಾಟ ಸ್ವರೂಪದಲ್ಲಿ ಒಂದು ಅಂಶದಿಂದ ಒಂದು ಹುಡ್ತಾನೆ.
ಹ್ಮ್
ಅವ ಭಯಂಕರವಾದ ಒಬ್ಬ ರಾಕ್ಷಸ ಅವ.
ಹ್ಮ್
ಆ ರಾಕ್ಷಸನಿಗೆ ಅಂದರೆ ಅವನು ಭಯಂಕರವಾದ ಏನು ತೋಳು, ಮುಖ ವಿಕಾರವಾಗಿರುತ್ತೆ, ಅತಿ ವಿಕಾರ ದೊಡ್ಡದಾಗಿರ್ತಾನೆ.
ಹ್ಮ್ ಹ್ಮ್
ವಿಶ್ವವಿರಾಟ ಅಂದ್ರೇ ಗೊತ್ತಾಯ್ತು, ಅವನು ಅಷ್ಟು ಭಯಂಕರ ದೊಡ್ಡ ಇದಾಗಿ ಹುಟ್ಟಿರ್ತಾನೆ.
ಹ್ಮ್
ಆಗ ದೇವಾನ್ ದೇವತೆಗಳು ಜನರು ಎಲ್ಲರೂ ತಲ್ಲಣ ನಡೆಸ್ತಾರೆ, ಏನು ಹಿಂಗೆ ಆಗ್ತಿದೆಯಲ್ಲ, ಏನು ಹಿಂಗೆ ಆಗ್ತಿದೆ, ಯಾರು ನೀವು ಬಂದ್ಬಿಟ್ನಲ್ಲ ಹೇಗೆ ಅಂತ.
ಹ್ಮ್ ಹ್ಮ್
ಆಗ ದೇವರೆಲ್ಲ ಮೊರೆ ಹೋಗ್ತಾರೆ, ಏನು ಹಿಂಗಾಗಿದೆ, ಅವರು ಹೋಮ ಹವನ ಮಾಡಲಿಕ್ಕೆ ಎಲ್ಲನೂ ಇವ ತೊಂದರೆ ಮಾಡೋದು, ಎಲ್ಲ ತೊಂದರೆ ಮಾಡ್ತಾ ಇರ್ತಾನೆ.
ಹ್ಮ್
ಈ ರೀತಿ ಆಗ್ತಾ ಇರ್ಬೇಕು, ಹೇಗೆ ಇದು ವಿಚಾರ ಅಂತ ಕೇಳಿದಾಗ ಆಗಸ್ಟಲ್ಲಿ ಇವರೆಲ್ಲ ಮೊರೆ ಹೋಗ್ತಾರೆ.
ಹ್ಮ್
ಎಲ್ಲಿ ಬ್ರಹ್ಮನ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನ ಹತ್ರ ಕೇಳ್ತಾರೆ, ಪರಬ್ರಹ್ಮ ಏನು ಹೀಗೆ ಆಗ್ತಿದೆ, ಈ ಥರ ಏನೋ ಇದು ದೊಡ್ಡ ರಾಕ್ಷಸ ಬಂದು ನಮಗೆಲ್ಲ ಕಿರುಕುಳ ಕೊಡ್ತಾ ಇದ್ದಾನೆ ಹೀಗೆ ಅಂತ.
ಹ್ಮ್
ಆಗ ಬ್ರಹ್ಮನ ಒಂದು ಆದೇಶದಲ್ಲಿ ಕೇಳ್ತಾನೆ, ಅಯ್ಯೋ ಏನೇ ಆಗಿದೆ ಅಂತ. ಬ್ರಹ್ಮನ್ಗೂ ತಲೆ ಕೊಡಲ್ಲ ಆಗ.
ಹ್ಮ್
ಆಗ ನಂತರ ಬಂದ್ಬಿಟ್ಟು ಮಹಾ ವಿಷ್ಣು ಹತ್ರ ಬರ್ತಾನೆ.
ಹ್ಮ್
ವಿಷ್ಣು ನಕ್ಕೊಂಡು ಸುಮ್ಮನೆ ಓಡ್ತಾನೆ, ಹೇಳಕ್ಕೆ ಹೋಗಲ್ಲ.
ಹ್ಮ್
ಹೌದಾ ಸರಿ ತಾಯಿ, ಇಲ್ಲ ಇಲ್ಲ ನನ್ನ ಹತ್ರ ಬರಬೇಡಿ, ನೀವು ವೈಕುಂಠ ಇದಕ್ಕೆ ಕೈಲಾಸಕ್ಕೆ ಹೋಗಿ ಈಶ್ವರನ ಹತ್ರ ಮೊರೆ ಹೋಗಿ ಅಂತ.
ಈಶ್ವರನ ಹಾಂ
ಈಶ್ವರನ ಹತ್ರ ಹೋಗಿ ಮೊರೆ ಹೋಗಿದಾಗ ಈಶ್ವರನ ಹತ್ರ ಕೇಳ್ತಾನೆ ಏನು ಅಂತ.
ಹ್ಮ್
ಅವ್ನು ಮತ್ತೆ ನಗ್ತಾ ಈಶ್ವರನ ಹಾಗೇನಾಗ್ತಾನೆ, ನೋಡಿ ಹಿಂಗಿದೆ, ಇದೆ ಬೇರೆ ಏನು ಭಯ ಬೀಳೋ ಥರ ಏನು ತೊಂದರೆ ಏನಿಲ್ಲ, ಅದೇ ಅವನು ಒಳ್ಳೆ ಮನುಷ್ಯನೇ, ಅದೇ ಅವತ್ತನ್ನು ನೋಡಿದ್ರೆ ಎಲ್ಲರಿಗೂ ಭಯ ಬೀಳುತ್ತೆ, ಅದಕ್ಕೋಸ್ಕರ ನೀವೆಲ್ಲ ಒಂದು ಕೆಲಸ ಮಾಡಬೇಕಾಗುತ್ತೆ, ನನ್ನ ಆದೇಶ ಥರ ನೀವೆಲ್ಲ ಒಂದು ರೀತಿ ಮಾಡಿ, ಏನು ಮಾಡಬೇಕು ಅಂತ ಕೇಳ್ತಾರೆ.
ಹ್ಮ್ ಹಾಂ
ಈಗ ಅವನ್ನೆಲ್ಲ ಸೇರಿ ನೀವೆಲ್ಲ ಸೇರಿ ದೇವಾನ್ ದೇವತೆಗಳು ಮುಕ್ಕೋಟು ಮೂರು ದೇವತೆಗಳೆಲ್ಲ ಸೇರಿ, ಅದು ಮುಕ್ಕೋಟು ಮೂರು ದೇವತೆಗಳು ಬಂದು ಅವನ್ನ ನಮ್ಮ ಬಾರ್ಲಾಗಿ ಮಲಗಿಸ್ಬೇಕು ಅಂದರೆ ಇನ್ನೆಷ್ಟು ಶಕ್ತಿಶಾಲಿ ಇರಬೇಕು, ಇನ್ನೆಷ್ಟು ಎತ್ತರವಾಗಿ ಅಘೋರವಾಗಿರುತ್ತಾನೆ ಅವನು ಅಂತ ನಾವು ತಿಳ್ಕೊಳ್ಬೋದು ಈ ಒಂದು ಕಥೆಯಲ್ಲಿ.
ಶಕ್ತಿಶಾಲಿ ಅವನು. ಹ್ಮ್ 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 ಹ್ಮ್
ಆಗ ಸರಿ ಹೋದಾಗ ಕೇಳಿದಾಗ ಆಯಿತು, ನೀವೆಲ್ಲ ಹೋದಾಗ ಅವನ್ನ ಎಲ್ಲರೂ ಒಮ್ಮೆಲೆ ಹೋಗಿ ಅವನ್ನ ಮುಗ್ಸಾಕಿ ಮಲಗಿಸ್ಬಿಡ್ಬೇಕು. ಅವನ್ನ ಮುಗ್ಸಾಕಿ ಮಲಗಿಸಿ ಅದ್ರ ಮೇಲೆ ನೀವು ಕೂತ್ಕೊಂಡಾಗ ನಿಂತ್ಕೊಂಡ್ಬಿಟ್ರೆ ಅವ್ರು ಮತ್ತೆ ಎದ್ದೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದರಲ್ಲಿ ಒಂದು ಸಣ್ಣ ವಿಚಾರ ಇದೆ. ಈಗ ಆಮೆ ಇದೆ, ಆಮೆ ಏನಾಗುತ್ತೆ ಅಂದರೆ ಅದು ಬಾಚ್ಕೊಂಡು ಮಲಗ್ಬಿಡ್ತು ಅಂದರೆ ಅದು ಮತ್ತೆ ಎದ್ದೇಳೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಹೌದು. ಹೌದು.
ಎಷ್ಟೇ ಒಂದು ಟನ್ನಲ್ಲಿ ಹತ್ತು ಟನ್ ಬಂದ್ರೂ ಮಾಡೋಕ್ಕಾಗಲ್ಲ.
ಹೌದು.
ಆ ಟೈಪಲ್ಲಿ ಏನಾಗುತ್ತೆ, ಅದೇ ರೀತಿ ಇದು ವಾಸ್ತುವೂ ಅಷ್ಟೇ.
ಹ್ಮ್
ವಾಸ್ತು ಅಂದರೆ ಏನಾಗುತ್ತೆ, ಅದ್ಮೇಲೆ ಹತ್ತು ಟನ್ ಅಲ್ಲ ನೂರು ಟನ್ ಒಂದು ಮನೆ ಕಟ್ಟಬೇಕಂತ ಕಡಿಮೆ ಅಂದ್ರೂ ಒಂದು ಇಪ್ಪತ್ತೈದರಿಂದ ಐವತ್ತು ಟನ್ ಇರುತ್ತೆ ಒಂದು ಮನೆ.
ಹ್ಮ್ ಒಂದು ಮನೆ
ಟ್ವೆಂಟಿ ತರ್ಟಿ ಮನೆ ಕಟ್ಸಿದ್ರೆ ಕಡಿಮೆ ಅಂದರೆ ಒಂದು ಐವತ್ತು ಟನ್ನು ಭಾರ ಟೋಟ್ಲಿ.
ಹ್ಮ್ ಹ್ಮ್ ಹಾಂ ಭಾರ ಇರುತ್ತೆ,
ಅಂದರೆ ಲೆಕ್ಕ ಹಾಕಿದ್ರೆ ಎಷ್ಟು ಬಂತು ಅದು ಫಾರ್ಟಿ ಸಿಕ್ಸ್ಟಿ ಅಂದರೆ ಏನು ಹೇಗೆ ಅಂತ ಈ ರೀತಿ ಬರುತ್ತೆ ಒಂದು ಲೆಕ್ಕಾಚಾರದಲ್ಲಿ.
ಹ್ಮ್ ಹ್ಮ್ ಹಾಂ ಹಾಂ
ಆಯಿತು. ಆ ರೀತಿ ನಂತರ ಇವರೆಲ್ಲ ಸೇರಿದಾಗ ಹೇಳ್ತಾರೆ, ಫಸ್ಟ್ ಏನು ಮಾಡ್ತಾರೆ, ಇವು ಭಾರಿ ಪವರ್ಫುಲ್ ಆಗಿರ್ಬೋದು ಜನ ಯಾರು ಬೇಕು ದೇವಾನ ದೇವತೆಗಳಲ್ಲಿ ಅಂದಾಗ ಫಸ್ಟು ಸೂರ್ಯನಾರಾಯಣ ಬರ್ತಾನೆ.
ಹ್ಮ್
ಸೂರ್ಯನ ಸೂರ್ಯನಾರಾಯಣ ಸ್ವಾಮಿ ಬಂದಾಗ ಬಂದ್ಬಿಟ್ಟು ಹೇಳ್ತಾನೆ, ಫಸ್ಟ್ ಬಲ್ಭುಜ ಅಲ್ಲಿ ಫಸ್ಟ್ ಬ ಎಲ್ಲ ಸೇರಿ ದಬ್ಬದಾಗ ಕೆಳಗೆ ಬೀಳ್ತಾನೆ.
ಹ್ಮ್
ಬಿದ್ದಿದ ತಕ್ಷಣ ಫಸ್ಟ್ ಬಲಭುಜದ ಮೇಲ್ಗಡೆ ಸೂರ್ಯನಾರಾಯಣ ಬಂದು ಕೂತ್ಕೊಂಡ್ಬಿಡ್ತಾನೆ.
ಹ್ಮ್
ಇನ್ನೊಂದು ಅದರ ಸುಗ್ರೀವ, ವಾಲಿಯ ಸುಗ್ರೀವ ಅಂತ ಕತೆ ಕೇಳಿರ್ತೀರ.
ಹೌದು.
ಮತ್ತು ಸುಗ್ರೀವನು ಅವನು ಅತಿಯಾದ ಬ ಅವನು ಶಕ್ತಿಶಾಲಿ.
ಹ್ಮ್
ಅವನು ಮತ್ತೆ ಎಡಭುಜದ ಮೇಲೆ ಅವನು ಕೂತ್ಕೊಳ್ತಾನೆ.
ಹ್ಮ್
ಅವನು ಎಂಥ ಎಲ್ಲ ದೇವಾನ್ ದೇವತೆಗಳೆಲ್ಲ ಬಂದು ಅದ್ರ ಮೇಲೆ ಕೂತ್ಕೊಳ್ತಾರೆ.
ಹ್ಮ್
ಕೂತ್ಕೊಂಡಾಗ ಅವ್ನು ಮತ್ತೆ ಎದ್ದೇಳಕ್ಕಾಗುತ್ತೆ, ಚೀರಾಡ್ತಾನೆ ಅವನು, ಅಯ್ಯೋ ಸಿಕ್ಕಾಡಿ ಭಾರ ತೊಡೋಕ್ಕಾಗಲ್ಲ, ತಡೆಯೋಕ್ಕಲ್ಲ, ನಾನು ದಯವಿಟ್ಟು ಬಿಟ್ಬಿಡಿ ಬಿಟ್ಬಿಡಿ ಅಂತ.
ಹ್ಮ್
ಆವಾಗ ಕೇಳಿದಾಗ ಮತ್ತೆ ಕೇಳಿದಾಗ ಇಲ್ಲ ಇಲ್ಲ ಸರ್ ಆಗಿದೆ ಅಂತ ಅವ್ನು ಹೇಳ್ತಾನೆ. ಇವತ್ತಿಂದ ನಿನ್ಗೆ ಹಿಂಗಾಗಿದೆ ಅಂತ ಅವ್ನು ಬ್ರಹ್ಮನ ಮೊರೆ ಹೋಗ್ತಾನೆ.
ಹ್ಞೂ
ಈ ರಾಕ್ಷಸರಿಗೆಲ್ಲ ಮೈನ್ ಗುರು ಬಂದೇ ಬ್ರಹ್ಮ.
ಹ್ಞೂ
ಬ್ರಹ್ಮ ಕೇಳ್ತಾರೆ, ಅಯ್ಯೋ ಬ್ರಹ್ಮದೇವ ನನಗೆ ಏನು ಈ ರೀತಿ ಮಾಡ್ತಾ ಇದ್ದೀರಾ, ನನ್ನ ಇದರಿಂದ ರಕ್ಷಿಸು ನನಗೆ ಅಂತ.
ಹ್ಞೂ ಹ್ಞೂ
ರಕ್ಷಣೆ ಮಾಡು ಅಂತ ಕೇಳಿದಾಗ ಕೇಳ್ತಾರೆ, ಇಲ್ಲ ಹಿಂಗಿದೆ ಹಿಂಗಿದೆ, ಇಲ್ಲ ನೀನು ಮಾಡಿದ್ದೆ ಇದಾಗಿದೆಯಪ್ಪ, ಇವತ್ತಿಂದ ನೀನು ವಾಸ್ತು ಪುರುಷನಾಗಿರಬೇಕು, ವಾಸ್ತು ಪುರುಷ ಅಂತ ಆವಾಗ ಅವನಿಗೊಂದು ಮೂಲ ನಾಮ ಬರುತ್ತೆ.
ವಾಸ್ತು ಪುರುಷ. ಹ್ಞೂ
ಆ ವಾಸ್ತು ಪುರುಷ, ಆಮೇಲೆ ವಾಸ್ತುದೇವ ಅಂತ ಮಂತ ಫಸ್ಟ್ ಪುರುಷನಾಗಿರಬೇಕು, ನಂತರ ಅವನಿಗೆ ಜನರಿಗೆ ಒಳ್ಳೇದು ಮಾಡ್ದ ಆಮೇಲೆ ನೀನು ವಾಸುದೇವನಾಗಿರು ಅಂತ ಅವನಿಗೆ ಒಂದು ಈ ಹೆಸರಿಂದ ಒಂದು ರಾಕ್ಷಸನೇ ಅವನು, ಅತಿ ಘೋರವಾದ ಅವನು ಭಯಂಕರ ಒಂದು ಅವಳಿ ಮಾಡ್ತಾ ಇರ್ತಾನೆ ಜನರಿಗೆಲ್ಲ.
ಹ್ಞೂ ಆಗಿರುವನು. ಅದೇ ಮೂಲತಃ ರಾಕ್ಷಸ ಆಗಿದ್ದವನು.
ಆಗ ಈ ರೀತಿ ಆದಾಗ ಸರಿ ಅಂತ ಅವಾಗೆಲ್ಲ ಒಮ್ಮೆಲೆ ಎಲ್ಲ ಕೇಳಿದಾಗ ಆವತ್ತಿಂದ ಅವನಿಗೆ ಮಾಡ್ತಾ ಅದು ಏನು ಮಾಡ್ತಾನೆ, ನಾವು ಮಲಗಬೇಕು ಅಷ್ಟೇ ಯಾವ ರೀತಿ ಮಲಗಿಸ್ತಾನೆ ಅಂದರೆ ದಿಕ್ಕು ಅಷ್ಟು ದಿಕ್ಕುಗಳು ನೋಡ್ತಾರೆ ಈ ದೇವಾನ್ ದೇವತೆಗಳೆಲ್ಲ.
ಹ್ಞೂ
ಸುಮ್ಮ ಸುಮ್ಮನೆ ಹೆಂಗಂದ್ರೆ ಹಂಗೆ ಏನು ವಾಸ್ತು ಪುರುಷನ ಮಲಸಂಗಿಲ್ಲ.
ಹ್ಞೂ
ಆಗ ಇವನು ನೋಡ್ತಾ ಅದ್ರಲ್ಲಿ ನೋಡಿದಾಗ ನಾರ್ತ್ ಈಸ್ಟಲ್ಲಿ ಈಶಾನ್ಯ ದಿಕ್ಕಿಗೆ ತಲೆ ಇರಬೇಕು, ಒಂದು ಪ ಏನು ಎಡಬ ಎಡಭುಜ ಬಂದ್ಬಿಟ್ಟು ವಾಯು ದಿಕ್ಕಲ್ಲಿರಬೇಕು, ಬಲಭುಜ ಭುಜ ಬಂದ್ಬಿಟ್ಟು ಪೂರ್ವಕ್ಕಿರಬೇಕು, ನೈಋತ್ಯ ಮತ್ತು ನಿವೃತ್ತಿ ಅಂತ ಇರ್ತಾನೆ, ಆ ಜಾಗದಲ್ಲಿ ಕಾಲುಗಳಿರಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಈ ರೀತಿ ಒಂದೊಂದೇ ಒಂದೊಂದೇ ಒಂದೊಂದು ವಿಚಾರಗಳೆಲ್ಲನೂ ನೋಡಿಕೊಂಡು ದೇವನ ದೇವತೆಗಳೆಲ್ಲ ಸೇರಿ ಆ ಮಗದ ನಾರ್ತ್ ಈಸ್ಟ್ಗೆ ತಲೆ ಹಾಕ್ಬಿಟ್ಟು ನೈಋತ್ಯಕ್ಕೆ ಕಾಲನ್ನ ಹಾಕೊಂಡು ಆತ ಮಲಗಿಸ್ಬಿಡ್ತಾರೆ.
ಹ್ಞೂ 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 ಹಾಂ
ಮಲಗಿಸಿ ಆತ ಕೂತ್ಕೊಂಡಾಗ ಆವಾಗಿಂದ ಅವನು ವಾಸ್ತು ಪುರುಷನಾಗಿ ಇರ್ತಾರೆ. ಅದ್ರ ಮೇಲೆ ಅವ್ನ ಮನೆ ಕಟ್ಟಬೇಕಾದ್ರೆ ಅಷ್ಟೇ ಅದಕ್ಕೆ ನಾಲ್ಕು ದಿಕ್ಕುಗಳು, ಅಷ್ಟು ದಿಕ್ಕುಗಳು ಮಾಡ್ತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಅಷ್ಟು ಈಗ ನಾಲ್ಕು ದಿಕ್ಕುಗಳು ಬಂದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನೈಋತ್ಯ, ವಾಯುವ್ಯ ಮತ್ತು ಈಶಾನ್ಯ ಮತ್ತು ಆಗ್ನೇಯ ಅಂತ.
ಹ್ಞೂ ಹ್ಞೂ ಈಶಾನ್ಯ, ಆಗ್ನೇಯ. ಹೌದು
ಅದು ನಂತರ ಏನಾಗುತ್ತೆ ಅಂದರೆ ಅದರಲ್ಲಿ ಎಂಟು ದಿಕ್ಕುಗಳಾಯಿತು.
ಹೌದು.
ಅದು ನಂತರ ಒಳಗಡೆ ಇನ್ನೊಂದು ದಿಕ್ಕಿದೆ, ಬ್ರಹ್ಮಸ್ಥಾನ ಅಂತ ಬರುತ್ತೆ ನಡುವಲ್ಲಿ. ಆ ಬ್ರಹ್ಮಸ್ಥಾನದಲ್ಲಿ ಬಂದ್ಬಿಟ್ಟು ಅದು ಒಂದು ಸೇರಿದ್ರೆ ಒಟ್ಟು ಒಂಬತ್ತು ದಿಕ್ಕುಗಳಾಗುತ್ತೆ.
ಹ್ಞೂ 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 ಹ್ಞೂ
ಅದು ಒಂಬತ್ತು ದಿಕ್ಕುಗಳು ಅಂದರೆ ಈ ಒಂಬತ್ತು ದಿಕ್ಕುಗಳನ್ನ ನಾವು ಏನಂತ ವಿಸ್ತಾರ ಮಾಡ್ತೀವಿ ಅಂದರೆ ಅದು ನವದುರ್ಗೆಯವರು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ಏನೋ ದೇವಿಗಳಲ್ಲಿ ನವದುರ್ಗೆಯರವರು ಅಂತ.
ನವದುರ್ಗೆ. ಹ್ಞೂ
ಅದೇ ರೀತಿ ಹೊರ ಇದು ಒಳ ಏನೋ ಒಳ ಅಂಕಣಕ್ಕೆ ಹೇಳ್ತೀವಿ ಅದನ್ನು. ಇದು ಹೊರ ಅಂಗಣದಲ್ಲಿ ಹೇಳ್ಬೇಕಂದ್ರೆ ಹೊರಾಂಗಣದಲ್ಲಿ ಹೇಳ್ಬೇಕಂದ್ರೆ ಅದು ಅಷ್ಟೇ ನಾಲ್ಕು ದಿಕ್ಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅನ್ನೋ ಇರುತ್ತೆ ನಾಲ್ಕು ದಿಕ್ಕುಗಳಿಗೆ.
ಹ್ಞೂ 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 ಹ್ಞೂ
ಮತ್ತು ಅದರಲ್ಲಿ ಉಪದಿಕ್ಕುಗಳು ನಾಲ್ಕು ಮಾಡಿದಾಗ ಅದ್ರಲ್ಲಿ ಮಾಡಿದ್ರೆ ಅಷ್ಟು ಅಲ್ಲಿ ಎಂಟು ಜನ ಬರುತ್ತೆ, ಅದೇ ಅಷ್ಟು ಲಕ್ಷ್ಮೀರು ಬರ್ತಾರೆ ನೋಡಿ.
ಹ್ಞೂ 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 ಹ್ಞೂ
ಇಷ್ಟು ಇದು ಬೇಸಿಕ್ ಆಗಿ ನಾವು ತಿಳ್ಕೊಳ್ಬೇಕು.
ಹಾಂ
ಒಂದು ಮನೆ ಕಟ್ಟಲಿಕ್ಕೆ ಅಂದರೆ ಇದು ಬೇ ಮಸ್ಟ್ ಅಂಡ್ should ನಾವು ಕಲೀಲೇಬೇಕು. ಇದನ್ನು ಇದನ್ನು ನೋಡಿಕೊಂಡು ಹಿರಿಯರು ಮಾಡಿರೋದು ಇದನ್ನು. ನಾವು ನಾವು ಅಂತವ್ರು ಏನು ಮಾಡಿಲ್ಲ, ಪುರಾತನ ರಾಜ ರಾಜು ಮಹಾಋಷಿಗಳಿಗೆಲ್ಲ ಈ ರೀತಿ ಮಾಡಬೇಕು ಮಾಡಬೇಕು ಅಂತೆಲ್ಲ ಮಾಡಿ ಇಟ್ಟಿದ್ದರು.
ಹೌದು. ಹ್ಞೂ
ಅದೇ ರೀತಿಯಲ್ಲಿ ಅದರಲ್ಲಿ ಇನ್ನೂ ಒಂದು ವಿಚಾರ ಒಂದು ವಿಚಾರ ಇದೆ. ಈ ಶ್ರೀರಾಮಚಂದ್ರ ಚಿತ್ರಕೂಟಕ್ಕೆ ಹೋಗ್ತಾರೆ.
ಹ್ಞೂ
ಹೋದಾಗ ಏನಾಯಿತು, ಅಲ್ಲಿ ಫಸ್ಟು ಒಂದು ಏನು ಅವನ ತಮ್ಮನಾದ ಲಕ್ಷ್ಮಣ ಬಂದ್ಬಿಟ್ಟು ಒಂದು ಚಿತ್ರಕೂಟದಲ್ಲಿ ಒಂದು ಒಂದು ಪರ್ಣಕುಟೀರ ಅಂತ ಕಟ್ತಾನೆ.
ಹೌದು.
ಆ ಪರ್ಣಕುಟೀರ ಕಟ್ಟಿದಾಗ ಏನಾಗುತ್ತೆ ಅಂದರೆ, ಕಟ್ಟಿದಾಗ ಆಯಿತು ಅಂತ ಅದು ಕಟ್ಟಿದಾಗ ಏನಾಯಿತು, ಶನಿವಾರ ದಿವಸ ಕಟ್ಟಿರೋದಂತೆ.
ಹ್ಞೂ
ಅದು ಕಥೆ ಪುರಾಣದಲ್ಲಿ ಇರೋ ವಿಚಾರ. ಶನಿವಾರ ಕಟ್ಟಿರ್ತಾರೆ, ಭಾನುವಾರ ಬಂದು ಅದು ಗೃಹ ಪ್ರವೇಶ ಮಾಡ್ತಾರೆ.
ಹ್ಞೂ
ಯಾರು? ಶ್ರೀರಾಮ ಮತ್ತು ವೈದೇಹಿ ಲಕ್ಷ್ಮಣ.
ಹ್ಞೂ
ಲಕ್ಷ್ಮಣ ಆಚೆ ಬಂದು ಮಲಗಿರ್ತಾನೆ, ಯಾವತ್ತೋ ಒಂದು ಯಾವತ್ತೋ ಒಂದು ಕಾಲುಗಾನ್ ಥರ ಒಂದು ಅಕ್ಕೆ ಆಚೆ ಇರ್ತಾನೆ.
ಆಚೆ ಇರ್ತದೆ. ಹೌದು. ಹ್ಞೂ
ಆವಾಗ ಬಂದಾಗ ಇದರ ಯಾವುದೇ ಭಾನುವಾರ ದಿವಸನೇ ಗೃಹ ಪ್ರವೇಶ ಅಂತ ಮಾಡಿ ಮಾಡಿರ್ತಾರೆ.
ಹ್ಞೂ
ಅದೇ ಸಹ ಸಂಧ್ಯಾ ಕಾಲದಲ್ಲೇ ಅಷ್ಟರಲ್ಲಿ ಮತ್ತೆ ಸೀತಾಪಹರಣ ಆಗುತ್ತೆ.
ಹಾಂ ಹಾಂ
ಅದು ಏನಕ್ಕೆ ಹಂಗಾಯಿತು ಅನ್ನೋದಕ್ಕೆ ಅದು ಒಂದು ಸಣ್ಣ ಒಂದು ತುಣುಕು ಒಂದು ಕಥೆ ಹೇಳ್ತಾ ಇರೋದಷ್ಟೇ ಇದನ್ನು.
ಹಾಂ ಹಾಂ ಹಾಂ.
ಅದು ಯಾವುದೇ ಯಾವುದೇ ಕಾರಣಕ್ಕಾಗಲಿ ಭಾನುವಾರ ದಿವಸ ಮನೆಯನ್ನು ಗೃಹ ಪ್ರವೇಶ ಮಾಡಬಾರ್ದು ಅನ್ನೋದು ಇದು ಪುರಾತನ ಕಾಲದಿಂದ.
ಓಹೋ ಹೋ.
ಅದೇ ಥರ ಒಂದು ಮದುವೆ ಮುಂಜಿ ಅದೇ ಒಂದು ಒಂದು ಉತ್ತಮ ಗ್ರಹಗಳಲ್ಲಿ ಒಂದು ನಾಲ್ಕಿವೆ, ಅದು ಅದರಲ್ಲಿ ಇದೆ ಉಚ್ಚ ನೀಚ ಗ್ರಹಗಳು ಅಂತ.
ಹ್ಞೂ ಹ್ಞೂ. ಹೌದು ಹೌದು.
ಅದೇ ರವಿ ಬಂದ್ಬಿಟ್ಟು ನೀಚ ಗ್ರಹನೇ ಆಗುತ್ತೆ.
ಹ್ಞೂ
ಆದ್ದರಿಂದ ಆವತ್ತಿನ ದಿವಸದಲ್ಲಿ ಈ ಒಂದು ಯಾವುದೋ ನಾವು ಒಳ್ಳೆ ಕಾರ್ಯಗಳಾಗಲಿ ಒಂದು ಮುಹೂರ್ತಗಳು ಯಾವುದೋ ಇರಲಿ ಇರಲ್ಲ.
ಹ್ಞೂ ಹ್ಞೂ ಹ್ಞೂ. ಆದರೆ ಭಾನುವಾರ ರಜೆ ಇರುತ್ತೆ ಅಂತ ಹೇಳಿ ತುಂಬ ಜನ
ಅದು ಈಗ ಅದು ನೀವು ಇಲ್ಲ ನೀವು ಹೇಳ್ಕೊಟ್ಟು ಅದು ಒಳ್ಳೇದಾಯ್ತು. ಅದು ಈಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಅದು ಅನುಕೂಲ ಆಗ್ಬಿಟ್ಟಿದೆ.
ಅನುಕೂಲ ಸಿದ್ದು. ಹ್ಞೂ ಹ್ಞೂ.
ಏನಾಗುತ್ತೆ, ಬ್ರಾಹ್ಮಣ ಶನಿವಾರ ರಜೆ ಇರುತ್ತೆ, ಭಾನುವಾರ ಇರುತ್ತೆ. ಆದರೆ ಶನಿವಾರ ಒಂದು ವರಪೂಜೆ ಆಗುತ್ತೆ, ಭಾನುವಾರ ತಾಳಿ ಕಟ್ಬಿಟ್ಟು ಬಿಟ್ಬಿಡ್ತಾರೆ.
ಹೌದು. ಹಾಂ.
ಅವಾಗ ಅವ್ರು ಏನಾಗುತ್ತೆ, ಮನೆಯವ್ರದ್ದೆಲ್ಲ ನೋಡಿ ಮದುವೆಗಳು ಮಾಡಿವ್ರ ಪಾಡು ಅವ್ರ ಪಾಡು ಅವ್ರಿಗೆ ಗೊತ್ತು, ಹಿಂಗಾಗಿದೆ.
ನಿಮ್ಮ ಈ ವಿಸಿಟಿಂಗ್ ಕಾರ್ಡ್ನಲ್ಲೂ ಸಹ ವಾಸ್ತು ಪುರುಷನ ಒಂದು ಚಿತ್ರವನ್ನು ಹಾಕಿದ್ದೀರಿ.
ಹೌದು ಹೌದು ಹೌದು. ಅದೇನು ಅವು ಅದು ಆ ಕಾರ್ಡ್ ಕೊಟ್ಟಾಗ ಸರ್ವೇ ಜನರಿಗೆ ನೀ ಸಣ್ಣದಾಗ ಅವ್ರ ಒಂದು ಮೆಸೇಜ್ ಅದು ಪ್ರತಿಯೊಂದು ಅರ್ಥ ಆಗುತ್ತೆ.
ಯಾವ ದಿಕ್ಕಿಗೆ ಆತ ತಲೆ ಹಾಕಿದ್ದಾನೆ. ಹೌದು ಹೌದು.
ಅವ್ರು ಓದಲಿ ಓದ್ತಾ ಓದು ಚಿಂತೆಲ್ಲ ಹೋಗಿ ಈ ದಿಕ್ಕಲ್ಲಿ ಹಿಂಗಿರಬೇಕು.
ಹಾಂ ಹಾಂ.
ಆ ಕಾರ್ಡ್ ಇಟ್ಕೊಂಡ್ರೆ ಮತ್ತೆ ದಿಕ್ಸೂಚಿಯನ್ನೇ ಬೇಕಿಲ್ಲ.
ಹೌದು ಹೌದು.
ಇವಾಗ ಸೂರ್ಯ ಒಟ್ಟ ಒಂದು ದಿಕ್ಕು ನೋಡಿದಾಗ ಅದು ಪೂರ್ವ ಅಂತ ಗೊತ್ತಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಪೂರ್ವ ಕರೆಕ್ಟ್ ಆ ಕಾರ್ಡ್ ಇಟ್ಕೊಂಡಾಗ ಮಿಕ್ಕಿದ ಏನು ಎಲ್ಲೆಲ್ಲಿದೆ ಏನು ಅನ್ನೋದನ್ನು ಅಲ್ಲಿ ಅರ್ಥ ಆಗಲಿ ಬಿಟ್ಟು ಆ ರೀತಿ ಒಂದು ಒಂದು ಡಿಸೈನ್ ಮಾಡಿದೆ ನಾನು.
ಹ್ಞೂ ಹ್ಞೂ. ಈ ಮನೆ ಕಟ್ಟುವಾಗ ವಾಸ್ತುಗೆ ಎಷ್ಟು ಮಹತ್ವ ಕೊಡ್ಬೇಕು ನಾವು?
ಹ್ಞೂ ನೋಡಿ ಸ್ವಾಮಿ, ಒಂದು ನಾನು ಹೇಳಬೇಕಂದ್ರೆ ಈಗ ನಾವು
ಅಲ್ಲ, ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರಿಗೂ ಪೂರ್ವ ದಿಕ್ಕಿಗೆ ಮುಖ ಆಗಿರುವಂತಹ ಸೈಟ್ಗಳು ಸಿಕ್ಕಲ್ಲ.
ಹ್ಞೂ ಇಲ್ಲ ಇಲ್ಲ ಅದೊಂದು ಹೇಳ್ತೇನೆ, ಅದನ್ನು ಅದು ಅದು ವಿಷಯ ಹೇಳ್ತೇನೆ ನಿಮಗೆ.
ಹಾಂ, ಅದಕ್ಕೆ ಅದಕ್ಕೆ
ಈಗ ನೋಡಿ, ಕೆಲವರಿಗೆ ಈ ರಾಶಿಗಳ ವಿಚಾರದಲ್ಲಿ ಬರುತ್ತೆ.
ಹಾಂ.
ಕೆಲವ್ರಿಗೆ ಏನು ಗೊತ್ತಾ, ಈ ಥರ ರಾಶಿಯವರಿಗೆ ಪೂರ್ವ ಚೆನ್ನಾಗುತ್ತೆ. ಆದರೆ ನಾನು ನಾರ್ಮಲ್ ಹೇಳ್ಬೇಕಂದ್ರೆ ಗೊತ್ತಾ, ಈ ಪೂರ್ವದ ಕಡೆ ಒಂದು ಅಡುಗೆ ಮನೆ ಮಾಡಿ, ಪೂರ್ವದ ಕಡೆ ಫಸ್ಟನ್ನೇ ಒಂದು ಒಂದು ಎಂಟ್ರೆನ್ಸ್ ಒಂದು ಹಾಲ್ ಮಾಡಿ ಅಂತ ಹೇಳಿದೆ.
ಹ್ಞೂ
ಏನಕ್ಕೆ ಅಂದರೆ ಪೂರ್ವದಲ್ಲಿ ಸರ್ವೇ ಸಾಮಾನ್ಯವಾಗಿ ಬೆಳಕು ಗಾಳಿ ಬೀಳೋದು ಜಾಸ್ತಿ. ಈಗ ಅದೇ ಪಶ್ಚಿಮದಿಂದ ಜಾಸ್ತಿ ಬರಲ್ಲ, ಅದರಿಂದ ಉತ್ತರದಿಂದ ಬರಲ್ಲ, ದಕ್ಷಿಣದಲ್ಲೂ ಬರಲ್ಲ.
ಹ್ಞೂ
ಅದರಿಂದ ಪೂರ್ವದಿಂದ ಬರಬೇಕಾದಾಗ ಹಳೆ ಕಾಲದಲ್ಲಿ ಮಾಡ್ತಿದ್ರು, ಈ ಲೈಟ್ ಇರಲಿಲ್ಲ, ಏನಿರಲಿಲ್ಲ, ಈ ಪಂಜುಗಳು ಇಟ್ಕೊಂಡೆಲ್ಲ ಮಾಡೋರು ಅಂತ.
ಹ್ಞೂ. ಎಲೆಕ್ಟ್ರಿಸಿಟಿ ಇರಲಿಲ್ಲ. ಹ್ಞೂ ಹ್ಞೂ
ಆ ರೀತಿಯಿಂದ ಅದರಿಂದ ಈ ಒಂದು ನ್ಯಾಚುರಲ್ ಆಗಿ ದೇವ್ರು ಕೊಟ್ಟಿರೋ ಒಂದು ದಿಕ್ಕು ಪ್ರಕಾರ ಪೂರ್ವದಲ್ಲಿ ಬೆಳಕು ಚೆನ್ನಾಗಿ ಬರುತ್ತೆ.
ಹ್ಞೂ. ಆ ರೀತಿ ಒಂದು ಪ್ರವೃತ್ತಿ ಬೆಳೆದಿದ್ದು.
ಆ ಆ ಒಂದು ಕಾರಣದಿಂದ ಪಾವೃತಿ ಬಂದಾಗ ಇದು ವಾಸ್ತು ಅಂತ ಮಾಡಿದ್ದು ಹಿರಿಯರು. ಅದಕ್ಕೆ ಅದನ್ನು ಹೇಳ್ಕೊಂಡು ನಾವು ಮುಚ್ಕೊಳ್ಳೇಬೇಕು ಅದನ್ನು.
ಹೌದು
ಅದೇನು ತೊಗೊಂಡು ಒಟ್ಟು ಆಯ್ತಪ್ಪ ನೈಋತ್ಯದೆಲ್ಲ ಒಟ್ಟು ಅಡುಗೆ ಮನೆ ಮಾಡು ಅಂದರೆ ಮಾಡ್ಬೋದು. ಅಲ್ಲಿ ಅಲ್ಲಿ ಕತ್ಲೆ, ಆ ನೈಋತ್ಯ ಕತ್ಲೆ ಇರುತ್ತೆ.
ಹೌದು.
ಅದು ನೈಋತ್ಯ ಅಂದ್ರೆ ಅಂದರೆ ಕತ್ಲೆ ಕೋಣೆ ಅದು.
ಹ್ಞೂ
ಅದೇ ಕತ್ಲೆ ಕೋಣೆದಲ್ಲಿ ಏನಕ್ಕೆ ಅಂದರೆ ಅಲ್ಲಿ ಹಣ ಕಾಸು ಈ ದುಡ್ಡು ಅವೆಲ್ಲ ಇಡಬೇಕು ಅಂದರೆ ಭಾರವಾಗಿ ಸಿಕ್ಕಾಪಟ್ಟೆ ಭಾರವಾಗಿರುವಂಥ ವಸ್ತುಗಳಲ್ಲಿ ನೈಋತ್ಯದಲ್ಲಿ ಇಡಬೇಕು ಅಂತಾರೆ.
ಹ್ಞೂ ಹ್ಞೂ.
ಅಂದರೆ ಈ ಒಂದು ಗುರಾ ಕತ್ತಿ ಗುರಾಣಿಗಳಂತೆ ರಾಜನ ರಾಜರು ಅದೆಲ್ಲ ಆ ಆಯುಧಗಳಲ್ಲಿ ಇಡ್ತಿದ್ರು.
ಆಯುಧಗಳು.
ಆ ರೀತಿ ನೋಡಿ, ಒಂದು ಅಗ್ ಒಂದು ಅಗ್ನಿಮೂಲೆ ಅಂತ ಬಂತು.
ಹ್ಞೂ ಹ್ಞೂ ಹ್ಞೂ
ಅಗ್ನಿಮೂಲೆಯಲ್ಲಿ ಇರೋ ಮೈನವಾದ ಇರೋ ಕಾರಣ ಬಂದು ಶುಕ್ರ ಇರುತ್ತೆ ಅಲ್ಲಿ.
ಹ್ಞೂ
ಶುಕ್ರನ ಅಂಶ ಎಲ್ಲಿರುತ್ತೆ ಅಂದರೆ ಇವತ್ತು ಅಷ್ಟೇ ಒಂದು ಹೆಂಗಸರಿಗೆ ನಾವು ನೋಡ್ಬೇಕಂದ್ರೆ ಏನಾಯಿತು, ಶುಕ್ರನ ಅಂಶ ಚೆನ್ನಾಗಿದ್ದರೆ ಹೆಣ್ಮಕ್ಳು ಚೆನ್ನಾಗಿ ಅಡುಗೆ ಮಾಡ್ತಾರೆ ಇಲ್ಲಿ ಅಂತ ಒಂದು ಅರ್ಥ ಇರೋದಲ್ಲಿ.
ಹ್ಞೂ. ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಗೊತ್ತಲ್ಲ, ಅಡುಗೆ ಮನೆ ಏನು ಇನ್ನೊಂದು ಅಡುಗೆ ಮನೆ ಹೇಳ್ಕಂದ್ರೆ ಅದು ಪಕ್ಕದಲ್ಲಿ ಅಟ್ಯಾಚ್ ಆಗಿ ಶುಕ್ರ ಇರ್ತಾನೆ ಅಲ್ಲಿ, ನಂತರ ಅಲ್ಲಿ ಲಕ್ಷ್ಮಿ, ಲಕ್ಷ್ಮಿ ಅಂತ ತಾಯಿ ತಾಯಿ ಸ್ವರೂಪನೇ ನೋಡಿ ಅನ್ನಪೂರ್ಣೇಶ್ವರಿ.
ಹ್ಞೂ ಹ್ಞೂ
ಇವತ್ತು ಅಷ್ಟೇ ಅಲ್ಲಿ ಅನ್ನಪೂರ್ಣೇಶ್ವರಿ ಅಡುಗೆ ಮನೆಯಲ್ಲಿ ಇರಲೇಬೇಕು.
ಹೌದು.
ಇವತ್ತು ಒಂದು ಮನೆಯಲ್ಲಿ ಒಂದು ಮಾಡಬೇಕಾದ್ರೆ ಗೊತ್ತಾ, ಒಂದು ಅಡುಗೆ ಮನೆಯಲ್ಲಿ ಇರಬೇಕಂದ್ರೆ ಸಣ್ಣದಾಗಿ ಒಂದು ಅನ್ನಪೂರ್ಣೇಶ್ವರಿ ಒಂದು ವಿಗ್ರಹನ, ಒಂದು ಸಣ್ಣ ಫೋಟೋ ಚಿತ್ರನ ಇಟ್ಟು ಅಲ್ಲಿ ಪೂಜೆ ಮಾಡಿ ಫಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀವಿ.
ಹ್ಞೂ
ಅದು ಬೆಳಿಗ್ಗೆ ಎದ್ದಿದ ತಕ್ಷಣ, ಈಗಿನ ಕಾಲದಲ್ಲಿ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಹೆಣ್ಮಕ್ಳು ಏನು ಮಾಡಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮುಗಿಸಿ ಬೆಳಿಗ್ಗೆ ಎದ್ದಿದ್ದು ಬಂದಿದ ತಕ್ಷಣ ಒಂದು ಉದ್ದರಣೆ ಫಸ್ಟ್ ಒಂದು ತುಳಸಿ ಗಿಡಕ್ಕೆ ನೀರು ಹಾಕಿ, ನಂತರ ಒಂದು ಒಂದು ಉದ್ದರಣೆಯಲ್ಲಿ ಹಾಲು, ಹಸಿ ಹಾಲು ತೊಗೊಂಬಂದು ಒಂದು ಒಂದು ಸ್ಟೋವ್, ಈಗಿನ ಕಾಲದ ಆಧುನಿಕ ಕಾಲ, ಗ್ಯಾಸ್ ಪಟ್ಟ ಅಂದರೆ ಗ್ಯಾಸ್ ಅಂಟ್ಕೊಳ್ಳುತ್ತೆ.
ಹ್ಞೂ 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 ಹೌದು.
ಆ ರೀತಿ ಆದಾಗ ಇವರೇ ಒಂದು ಉದ್ದರಣೆ ತೊಗೊಂಡು ಒಂದು ಹಾಲನ್ನ ತೊಗೊಂಡು ಆ ಬೆಂಕಿಯಲ್ಲಿ ಮೇಲೆ ಸುರಿಬೇಕು ಅಂತ ಇದೆ.
ಹ್ಞೂ
ಆಗ ಏನಾಗುತ್ತೆ, ಅಲ್ಲಿ ಒಂದು ಘಾಟು ಕಮರು ವಾಸನೆ ಬರುತ್ತೆ.
ಹಾಂ
ಆ ಬಂದಾಗ ಏನಾಗುತ್ತೆ, ಮನೆಯಲ್ಲಿ ಅಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಯಾವತ್ತು ಈ ಬೆಣ್ಣೆ ಕಾಯಿಸಿದಾಗ, ಈ ತುಪ್ಪ ಕಾಯಿಸಿದಾಗ, ಮೊಸರು ಕಡ್ದಾಗ ಆಗ ಲಕ್ಷ್ಮಿಗೆ ಭಾರಿ ತುಂಬ ಇಷ್ಟನಂತೆ.
ಹ್ಞೂ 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 ಹ್ಞೂ
ಅಂದರೆ ಆವತ್ತು ಆ ಕಮರೀಚೆ ಬಂದಾಗ ಈ ರಾತ್ರಿ ಎಲ್ಲ ಮಲಗಿರ್ತೀವಲ್ಲ, ಆ ನೆಗೆಟಿವ್ ಎನರ್ಜಿ ಎಲ್ಲ ಓಡೋಗುತ್ತೆ ಆಚೆ ಕಡೆ.
ಹ್ಞೂ ಹ್ಞೂ
ನೋಡಿ, ಇದು ವಾಸ್ತುಶಾಸ್ತ್ರ ಮಸ್ಟ್ ಅಂಡ್ should ಪ್ರತಿ ದಿವಸ ಮಾಡಬೇಕು ಹೆಣ್ಮಕ್ಳು. ಇದು ಯಾರು ಮಾಡ್ತಾರೆ?
ಅದೇ ನಮ್ಮಲ್ಲಿ ಏನಾಗಿದೆ ಅಂದರೆ, ಪುರಾತನವಾದದ್ದು ಆಚರಣೆಗಳು ಒಂದು ತಕ್ಷಣ ಮೂಢನಂಬಿಕೆ ಅನ್ನುವ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾರೆ.
ಹ್ಞೂ ಇದು ಮೂಢನಂಬಿಕೆ ಅಲ್ಲ.
ಮೂಢನಂಬಿಕೆ ಅಲ್ಲ. ಈಗ ನೋಡಿ, ಮನೆ ಮುಂದೆ ಸಗಣಿ ಹಾಕಿ ಸಾರಿಸ್ತಾರೆ ಅಂದರೆ ಅದಕ್ಕೆ ವೈಜ್ಞಾನಿಕ ಕಾರಣ ಇದೆ.
ಹೌದು ಹೌದು
ಆದರೆ ಅವತ್ತು ವೈಜ್ಞಾನಿಕವಾಗಿ ಅಂತ ಹೇಳಿದರೆ ಇದರಿಂದ ಈ ಉಪಯೋಗ ಇದೆ ಮಾಡು ಅಂದರೆ ಯಾರೂ ಮಾಡ್ತಾ ಇರಲಿಲ್ಲ.
ನೋಡಿ, ಹೌದೌದು ಹೌದೌದು
ಅದಕ್ಕೊಂದು ಏನೋ ಒಂದು ರಹಸ್ಯವಾಗಿ ಒಂದು ದೇವರ ಒಂದು ಕನೆಕ್ಷನನ್ನು ಇಟ್ಬಿಟ್ಟು ಇದು ಮಾಡಬೇಕು, ಇದು ಮಾಡಿದ್ರೆ ಒಳ್ಳೇದಾಗುತ್ತೆ.
ಹೌದೌದು ಇಲ್ಲ, ಇದು ಕ್ರಮೇಣ ಬರ್ತಾ ಇದೆ ಸರ್. ಈಗ ಈಗ ಒಂದು ಹೇಳ್ಬೇಕಂತ ಹೇಳಿ, ಇವಾಗ ಮೊದಲು ಬೆರಣಿಯಿಂದ ಗೊತ್ತೇ ಇರಲಿಲ್ಲ ಜನರಿಗೆ, ಹಳೆ ಕಾಲದಲ್ಲಿ ಇತ್ತು. ಈಗಿನ ಕಾಲದಲ್ಲಿ ಬೆರಣಿ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು, ಅಮೆಜಾನ್ನಲ್ಲಿ ಮಾರ್ತಾರೆ ಬೆರಣಿ.
ಅಮೆಜಾನ್ನಲ್ಲಿ ನೀವು ಬುಕ್ ಮಾಡಿದ್ರೆ ಬೆರಣಿ ಸಿಗುತ್ತೆ, ಗಂಜಳ ಸಿಗುತ್ತೆ, ಇನ್ನೇನು ಬೇಕು ಆಮೇಲೆ ಹಸಿ ಕಾಯಿಂದ ಕೋಡನ್ ಅಂತ ಅದೂ ಸಿಗ್ತಾ ಇದೆ ಈಗ.
ಹೌದು. ಹ್ಞೂ
ಈಗ ಮೊದಲಾದ್ರೆ ಒಂದು ಮಸ್ಟ್ ಅಂಡ್ should ಆಗಿ ಮನೆಯಲ್ಲಿ ಹೋದ ತಕ್ಷಣ ಒಂದು ಮನೆಯಲ್ಲಿ ಒಂದು ಏನೋ ಒಂದು ಅದು ಒಳ್ಳೇದಾಗಲಿ ಕೆಟ್ಟದಾಗಲಿ, ಈ ಮಂಗಳವಾರ ಶುಕ್ರವಾರ ದಿವಸ ಏನು ಮಾಡ್ತಿದ್ವಿ, ಒಂದು ಏನು ಸಮುದ್ರದಲ್ಲಿ ನೀರು ತೊಗೊಂಬಂದ್ಬಿಟ್ಟು ಸುರಿಬೇಕು ಅಂತ.
ಹ್ಞೂ ಹೌದು.
ಸಮುದ್ರ ನೀರು ಎಲ್ಲಿ ಸಿಗುತ್ತೆ ಈಗ? ಇಲ್ಲ. ಇಲ್ಲಿಂದ ನಾವು ಹೋಗಕ್ಕೆ ಮಂಗಳೂರು ಹೋಗ್ಬೇಕು, ಇಲ್ಲ ಚೆನ್ನೈಗೆ ಹೋಗ್ಬೇಕು.
ಹ್ಞೂ
ಆದ್ದರಿಂದ ಏನಾಗುತ್ತೆ, ಸಮುದ್ರದ ನೀರು ಸಿಗಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಮನೆಯಲ್ಲಿ ಇರೋ ನೀರಿಗೆ ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನು ಹಾಕಿ ಅದನ್ನು ನೆನೆಸ್ಬಿಟ್ಟು ಅದರಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಮನೆಯೆಲ್ಲ ಸಾರಿಸಿ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸಾರಿಸಿದೇನೋ ಇದು ಮೂಢನಂಬಿಕೆ ಅಂತಲ್ಲ, ಇದನ್ನು ನೋಡಿ ಒಂದು ಕ್ರಿಮಿಕೀಟಗಳು ಇರಲ್ಲ ನೋಡಿ.
ಹ್ಞೂ ಹೌದು.
ಆಂಟಿಬಯೋಟಿಕ್ ಬಂದ್ಬಿಟ್ಟು ಒಂದು ಟರ್ಮರಿಕ್ ಪೌಡರು, ಅದರಲ್ಲಿ ಉಪ್ಪು ಹಾಕಿದಾಗ ಲವಣಾಂಶ ಆದಾಗ ನೊಣಗಳು ಗಿಣಗಳು ಬರಲ್ಲ ನೋಡಿ.
ಹ್ಞೂ ಹಾಂ ಹೌದು.
ಇದು ಒಳ್ಳೇದಾಯ್ತಲ್ಲ, ಅದು ಮನೆ ಸಾರಿಸಿ ಮನೆ ಶುದ್ಧಿ ಆಯಿತು, ಮನೆ ಇರುವಂಥ ಪ್ರಶಾಂತ ಸಿಗುತ್ತೆ.
ನಿಮಗೆ ಈ ವಾಸ್ತುಶಾಸ್ತ್ರದಲ್ಲಿ ಆಸಕ್ತಿ ಹೇಗೆ ಬೆಳೀತು?
ಇದು ಹೇಗೆ ಅಂದರೆ, ನಮ್ಮ ತಾ ನಮ್ಮ ತಾ ನಮ್ಮ ತಂದೆಯವರು ತಂದೆ ಅಯ್ಯಪ್ಪ ಅಂತ ಇದ್ದರು.
ಹ್ಞೂ ಹಾಂ
ಅವರು ಬಂದು ಜೋಡಿದ್ದಾರೆ ಅವರು.
ಹಾಂ
ನಾ ಎಷ್ಟೋ ಏಳು ಜೋಡಿ ಗ್ರಾಮ ಒಂದು ಅನ್ನೋದು ಚಿಕ್ಕಬಳ್ಳಾಪುರದಲ್ಲಿ ಇದ್ವಿ ನಾವೆಲ್ಲ.
ಚಿಕ್ಕಬಳ್ಳಾಪುರ.
ನಾವು ಪ್ರಾಪರ್ ಬಂದು ಚಿಕ್ಕಬಳ್ಳಾಪುರದವ್ರೆ.
ಸರಿ ಸರಿ.
ಅಲ್ಲಿಂದ ಬರ್ತಾ ಬರ್ತಾ ಹಿಂಗೆ ಬಂದು ನಮ್ಮ ತಂದೆ ತಾಯಿನ ಬಂದ್ಬಿಟ್ಟು ದೇವನಹಳ್ಳಿ ಗೋಪಾಲ್ ಕೃಷ್ಣ ಗೋಪಾಲಸ್ವಾಮಿ ದೇವಸ್ಥಾನದ ಹತ್ರನೇ ನಮ್ಮ ಮನೆ.
ಹ್ಞೂ ಹ್ಞೂ ಸರಿ ಸರಿ.
ಅಲ್ಲಿ ನಮ್ಮ ತಾಯಿ ನಮ್ಮ ತಂದೆ.
ಹ್ಞೂ
ಅಲ್ಲಿದ್ದ ನಂತರ ನಾವು ಇಲ್ಲಿ ಎಲ್ಲ ಸಿಟಿ ಮಾರ್ಕೆಟಲ್ಲಿ ಬಂದು ಅಲ್ಲಿ ನಾವು ಕೋಟೆ ಅಂತ ಇತ್ತು.
ಹ್ಞೂ ಹೌದು.
ಕೋಟೆದಲ್ಲಿ ನಾವು ಹುಟ್ಟು ಬೆಳೆದಿದ್ದೆಲ್ಲ ನಾನಲ್ಲೇ.
ಹಾಂ ಹಾಂ ಹಾಂ
ನಂತರ ಅಲ್ಲಿಂದ ಬರ್ತಾ ಬರ್ತಾ ನಮ್ಮ ತಂದೆ ನಮ್ಮ ತಾತ ಅವರೆಲ್ಲ ನಮ್ಮ ತಾಯಿನ ಕಾಲದಲ್ಲಿ ಶಾರದಾ ಥಿಯೇಟರ್ ಇದೆ ನೋಡಿ, ಆ ಶಾರದಾ ಥಿಯೇಟರ್ ನಾವು ಬಿಲ್ಡ್ ಮಾಡಿದ್ದೆ ನಮ್ಮ ತಾತ.
ಹೌದು ಹೌದು. ಹಾಂ ಹಾಂ ಹಾಂ
ಆ ರೀತಿ ಆ ರೀತಿ ಆವಾಗಲಿಂದ ಬರ್ತಾ ಬರ್ತಾ ಅಂತ ಒಂದೇ ಸಲ ಒಂದು ಸಲ ಏನಾಯಿತು ಅಂದರೆ, ನಮ್ಮ ಮನೆಯಲ್ಲಿ ಐದನೇ ಬ್ಲಾಕಲ್ಲಿ ಮನೆ ಕಟ್ಟಿದ್ವಿ ಜಯನಗರದಲ್ಲಿ.
ಜಯನಗರ. ಹ್ಞೂ ಹ್ಞೂ
ಕೇಳಿದಾಗ ಇದೇ ಥರ ಒಂದು ಯಾರೋ ಒಂದು ಇದೇ ರೀತಿ ಮಾಮೂಲಿ ಕಡೆ ಅಷ್ಟು ಗೊತ್ತಿರಲಿಲ್ಲ. ಓಟು ಒಂದು ಮನೆ ಕಟ್ಟಲಿಕ್ಕೆ ಏನು ಆಯ್ತಾ ವಾಸ್ತು, ಆಗೆಲ್ಲ ವಾಸ್ತುಗಿಸ್ತನೇ ಇಲ್ಲ. ನಾವು ಮನೆ ಕಟ್ಟಿದಾಗ ಅರವತ್ತ ನಾಲ್ಕರಲ್ಲಿ ಕಟ್ಟಿದ್ದು, ಅರವತ್ತ್ಮೂರು ಪ್ಲಾನ್ ಅಷ್ಟೇ.
ಹ್ಞೂ ಅವಾಗೆಲ್ಲ ಪ್ಲಾನ್ ಅಷ್ಟೆ.
ಅದು ಏನು ಯಾವುದು ಟೆಸ್ಟ್ ಬೋರ್ಡ್ದು ಮನೆ, ಅದೆಲ್ಲ ಸಹ ಏನೋ ನೂರೈವತ್ತು ಎಷ್ಟು ಒಂದೂವರೆ ರೂಪಾಯಿ ಸ್ಕ್ವೇರ್ ಫೀಟು ನಮ್ಮ ತಂದೆ ನಮ್ಮ ತಾಯಿಯವ್ರು ತೊಗೊಂಡಿದ್ದು.
ಹಾಂ ಹ್ಞೂ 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 ಸರಿ.
ಅದು ಇವತ್ತು ನಮ್ಮ ತಾಯಿ ಜಯಮ್ಮ ಅಂತ ಆಯಮ್ಮ ತೊಗೊಂಡಿದ್ರೆ ನಾವೆಲ್ಲ ಈ ಒಂದು ಇದುವರೆಗೂ ಈ ಒಂದು ಮಟ್ಟಿಗೆ ಬೆಳೆಯೋದಕ್ಕೆ ಅಂದರೆ ನಮ್ಮ ತಾಯಿನ ಕಾರಣ ಆಯಿತಾ.
ಹ್ಞೂ ಸ್ಟೇಜಲ್ಲಿದ್ದೀರಿ. ಸರಿ ಸರಿ. ಹ್ಞೂ
ಆ ರೀತಿಯಲ್ಲಿ ಮಾಡ್ಕೊಂಡು ಬಂದರು. ಆವಾಗ ನಮ್ಮ ತಾಯಿಯವರ ಕೇಳ್ಕೊಂಡ್ರೆಲ್ಲ ಆಯಿತು ಮನೆ ಕಟ್ಟಬೇಕು ಅಂತ. ಅಲ್ಲಿ ಒಂದು ಕೇಳಿದಾಗ ಸರಿ ಒಂದು ಪ್ಲ್ಯಾನ್ ಮಾಡಿದ್ರು. ಪ್ಲ್ಯಾನ್ ಮಾಡಿದಾಗ ನೋಡಿದಾಗ ಎಲ್ಲ ಮಾಡಿದ್ರು, ಏನಪ್ಪ ಅಂತ ಎಲ್ಲ ಮಾಡಿದ್ದಾರೆ. ಅದು ಏನಾಗಿದೆ, ದೇವಮೂಲೆಯಲ್ಲಿ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇದೆ, ಓಕೆ.
ಹ್ಞೂ ಹ್ಞೂ
ಅದು ಪಕ್ಕದಲ್ಲೇ ಒಂದು ಲೆಟ್ರಿನ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಒಂದು ಇಲ್ಲಿ ಕುಬೇರ ಸ್ಥಾನದಲ್ಲಿ ಅಂದರೆ ಸೌತ್ ವೆಸ್ಟಲ್ಲಿ ಬಂದರೆ ಅಲ್ಲಿ ಬಂದ್ಬಿಟ್ಟು ಬಚ್ಚಲ ಮನೆ ಮತ್ತು ಒಂದು ಒಂದು ಅಡುಗೆ ಮನೆ, ಅಲ್ಲಿ ಅಂಡೆ ಎಲ್ಲ ಇಟ್ಟಿದ್ದು.
ಹ್ಞೂ
ಹಾಗೆಲ್ಲ ಅಂಡೆಗೆ ನೀರು ಕಾಯಿಸೋದೆಲ್ಲ ಆ ರೀತಿ ಇತ್ತು.
ಹೌದು ಹೌದು.
ಏನಪ್ಪ ಹಿಂಗಾಗಿದೆಯಲ್ಲ ಹಿಂಗಾಗಿದೆ. ಅದು ಬಂದಾಗ ಬರ್ತಾ ಬಂದಾಗ ಬಂದಾಗ ಅದು ಆಯ್ತು ಆಯಿತು. ಎಪ್ಪತ್ತರಲ್ಲಾಯಿತು, ಎಪ್ಪತ್ತೆರಡರಲ್ಲಾಯಿತು. ಈ ಅಲ್ಲಿ ಹೋದಾಗ ಮನೆಗೆ ಹೋದಾಗಿಂದ ಬರೀ ಕಷ್ಟಗಳೇ ನಮಗೆ.
ಹಾಂ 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 ಮನೆ ಕಟ್ಬಿಟ್ರಿ ಆ ಪ್ಲಾನ್ ಪ್ರಕಾರನೇ.
ಏನು ಇದು ಮನೆಯೆಲ್ಲ ಕಟ್ಬಿಟ್ಟಿದ್ದಾರೆ ಎಲ್ಲ, ಅವ್ರು ಕೊಟ್ಟಿದ್ದು ಪ್ಲಾನ್ ಪ್ರಕಾರ ಕಟ್ಟಿದ್ದಾಯ್ತೆಲ್ಲ ಆಯಿತು.
ಹಾಂ, ಕಟ್ಬಿಟ್ರಿ. ಹಾಂ ಹಾಂ
ಯಾತಕ್ಕೆ ಯಾವುದು ಕೈಗತ್ತಲ್ಲ ಬಾಯಿಗತ್ತಲ್ಲ ಏನು.
ಹಾಂ
ಹಾಗೂ ನಾವು ಆಚೆ ಕಡೆ ಮನೆಯಲ್ಲಿ ಪ್ಲಾಸ್ಟಿಂಗೇ ಇಲ್ಲ, ಒಳಗಡೆ ಪ್ಲಾಸ್ಟಿಂಗ್ ಇಲ್ಲ, ಬರೀ ಫ್ಲೋರಿಂಗ್ ಮಾಡಿ ಮನೆ ಬಂದು ಸೇರ್ಕೊಂಡ್ರೆ ಸಾಕು ಅಂತ ನಾವು ಬಂದ್ಬಿಟ್ವಿ.
ಹಾಂ ಹಾಂ
ನಾವು ಆ ಸ್ಥಿತಿ ಬಂದ್ಬಿಟ್ಟು ಅಂದರೆ ಈ ಮನೆ ಕಟ್ಟಿದ್ರೆ ಯಾವ ರೀತಿ ಆಗುತ್ತೆ ತೊಂದರೆ ಅನ್ನೋದನ್ನು ಆವಾಗ ನಮಗೆ ಇದೊಂದು ಟಾರ್ಚರ್ ಅಂತಲ್ಲ, it is just like ಒಂದು ಲೆಸನ್ ನಮಗೆ.
ಆ ಸ್ಥಿತಿಗೆ ಬಂದ್ಬಿಟ್ಟಿತ್ತು. ಹ್ಞೂ ಲೆಸನ್ನು. ಹ್ಞೂ
ಏನಪ್ಪ ಇದು ಅಂತ ಆವಾಗಲಿಂದ ನನಗೊಂದು ಥರ ಕ್ಯೂರಿಯಾಸಿಟಿ, ಇದು ಏನಕ್ಕೆ ಆಯಿತು, ಇದು ಏನಕ್ಕೆ ಹಿಂಗಾಯಿತು ಅಂತ.
ಹ್ಞೂ
ಆವಾಗ ನಾನು ಜಸ್ಟ್ ಅಂತ ನಾನು ಸೆವೆಂಟಿ ತ್ರೀ ಸೆವೆಂಟಿ ಫೋರಲ್ಲಿ ಆವಾಗ ನಾನು ವಾಸ್ತು ನಾವು ಏನು ಅಂದರೆ ವಾಸ್ತು ಅಂದರೆ ಏನು, ಏನೋ ಒಂದು ಮಾಡಬೇಕಿದ್ದಕ್ಕೆ ಈ ದಿಕ್ಕಲ್ಲಿ ಇರಬಾರ್ದು.
ಹ್ಞೂ ಹ್ಞೂ
ಕೆಲವು ಮನೆಗೆಲ್ಲ ಹೋಗೋದು, ಇವ್ರ ಮನೆ ಏನು ಹಿಂಗಿದೆಯಲ್ಲ, ಈ ಮೂಲೆಯಲ್ಲಿ ಯಾತಕ್ಕೆ ಹಿಂಗೆ ಇಟ್ಟಿದ್ದಾರೆ, ಈ ಮೂಲೆ ಯಾತಕ್ಕೆ ಇಟ್ಟಿದ್ದಾರೆ, ಇದೆಲ್ಲ ಕಲಿತಾ ಕಲಿ ಕಲಿತಾ ಬಂದೆ.
ಹ್ಞೂ ಹ್ಞೂ ಹಾಂ
ಲಾಸ್ಟಲ್ಲಿ ಕೆಲವು ಹಳೇದು ಒಂದು ಗದಗಿಂದ ಒಂದೆರಡು ಬುಕ್ಸ್ ತರಿಸ್ದೆ.
ಹಾಂ ಹಾಂ ಹಾಂ
ಅಲ್ಲಿ ಮೈನ್ ಅಂದರೆ ಇವತ್ತು ಅಷ್ಟೇ ದಕ್ಷಿಣ ಉತ್ತರ ಕನ್ನಡದಲ್ಲಿ ಈ ವಾಸ್ತುಶಾಸ್ತ್ರಗಳು ತುಂಬ, ಇವತ್ತು ಅಸ್ಟ್ರಾಲಜಿ ವಾಸ್ತುಶಾಸ್ತ್ರಗಳೆಲ್ಲ ಅಲ್ಲೇ ಜಾಸ್ತಿ.
ಹೌದು ಹೌದು.
ಉತ್ತರ ಕನ್ನಡದಲ್ಲಿ ಅಂದರೆ ಭಯಂಕರ ಒಳ್ಳೆ ಅದು ಕರೆಕ್ಟ್ ನಿಯಸ್ತಾಗಿ ಕರೆಕ್ಟಾಗಿರುತ್ತೆ ಅವರಲ್ಲಿ.
ಹ್ಞೂ ಹ್ಞೂ
ಒಂದು ಮುಹೂರ್ತ ಆಗಲಿ, ಮುಹೂರ್ತ ಜ್ಯೋತಿಷ್ಯ ಅಂತಲೇ ಇದೆ ಅಲ್ಲಿ. ಆ ಥರದ ಮಾಮೂಲ ಬುಕ್ಸ್ ಎಲ್ಲ ಸ್ಟಡಿ ಮಾಡ್ಕೊಂಡೆ.
ಹ್ಞೂ ಹ್ಞೂ
ಆವಾಗ ಅಷ್ಟದಿಕ್ಪಾಲಕ ಅಂದರೆ ಏನು, ಇದಂದರೆ ಏನು, ಇದೆಂದರೆ ಏನು, ಈ ವಾಸ್ತು ಪುರುಷವನ್ನ ಈ ಕೃತಕ ಯುಗದಲ್ಲಿ ಬಂದಿದ್ದು ಹೇಗೆ ಅಂತ ಗೊತ್ತಾಗಿದೆ ನಮ್ಮ ತಾಯಿಯಿಂದ.
ಹ್ಞೂ
ನಮ್ಮ ತಾಯಿ ಭಗವದ್ಗೀತೆ ಓದೋರು.
ಹ್ಞೂ
ಸಂಜೆ ಆಯ್ದ ತಕ್ಷಣ ಗೊತ್ತಾ, ನಮ್ಮ ಆಚೆ ಕಡೆ ಎಲ್ಲ ಆಟ ಆಡೋಕೆ ಹೋಗಲ್ಲ.
ಹೌದು.
ನೀಟಾಗಿ ಒಂದು ಕುಂಕುಮ ಇಟ್ಟು ಮನೆಗೆ ಕೂತ್ಕೊಳ್ಬೇಕು. ನಮ್ಮ ತಾಯಿ ಎಲ್ಲ ಹೋಗ್ತಾ ಇದ್ದಾಗ ಅದು ನಾವು ಒಂದೊಂದೇ ತಿಳ್ಕೊಂಡು ತಿಳ್ಕೊಂಡು ಅದನ್ನೆಲ್ಲ ಕೇಳ್ಕೊಂಡು ಮತ್ತೆ ನಮ್ಮ ತಾಯಿ ಕೇಳೋರು, ಇವಾಗೆಲ್ಲ ಹೇಳಿದ ಅರ್ಥ ಆಯ್ತಾ, ಏನು ಏನು ಅರ್ಥ ಆಯ್ತು ನಿಮಗೆ ಅಂದಾಗ ನಾವೆಲ್ಲ ಕೇಳ್ತಾ ಇವ ಅದನ್ನು ಹೇಳ್ಕೊಟ್ಟಿದ ಮೇಲೆ ಇದು ನಾವು ಬುಕ್ಸ್ ಎಲ್ಲ ಏನು ಓದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿಯೊಳ್ಳು ಹೇಳ್ಕೊಟ್ಟಿರೋ ಒಂದು ಪ ಅದ್ರ ಹೇಳ್ತಿರೋ ನುಡಿಗಳನ್ನ ತಲೆಯಲ್ಲಿ ನಮ್ಮ ಆಚೆ ಹಿಡ್ಕೊಂಡಿರೋದ್ರಿಂದ ನಾವು ಇವತ್ತು ಅದನ್ನು ಮೆಲ್ಕಾಕೊಂಡು ಮೆಲ್ಕಾಕೊಂಡು ಓ ಈ ರೀತಿ ಈ ರೀತಿ ಅಂತ ನಾವು ಕಲ್ತಿರೋದು.
ಅಂದರೆ ಯಾರೂ ನೇರವಾದ ಗುರು ಅಂತ ಇಲ್ಲ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ನನಗೆ ನೇರವಾಗಿ ಗುರು ಅಂದರೆ ನಮ್ಮ ತಾಯಿನೇ ನಮ್ಮ ಗುರು.
ತಾಯಿಯಿಂದ ಕೇಳಿಸ್ಕೊಂಡ್ರಿ, ಆಮೇಲೆ ಪುಸ್ತಕಗಳನ್ನು ತರಿಸಿ ನೀವೇ ಆಸಕ್ತಿಯಿಂದ ಓದಿದ್ರಿ, ಬೇರೆ ಬೇರೆ ಮನೆಗಳಿಗೆ ವಿಸಿಟ್ ಮಾಡಿ ಅಲ್ಲಿ.
ಹೌದು, ಪುಸ್ತಕಗಳಿಂದ ತರಿಸಿ ಅದರಿಂದ ಓದಿ. ಹೌದು ಹೌದು, ವಿಸಿಟ್ ಮಾಡಿ ಅದಂದರೆ ಏನು, ಯಾತಕ್ಕೆ ಹಿಂಗೆ ಆಗ್ತಿದೆ, ಅಲ್ಲಿ ಯಾರನ್ನ ಗ್ರೂಪ್ ಏನೋ ಒಂದು ಗುದ್ಲಿ ಪೂಜೆ ಮಾಡ್ತಾ ಸಾಕು, ನಂಗೆ ಕ್ಯೂರಿಯಾಸಿಟಿ, ಅವ್ರ ಮನೆಗೆ ಹೋಗ್ಬೇಕು ನೋಡಬೇಕು, ಅವ್ರು ಯಾವ ರೀತಿ ಕಟ್ತಾರೆ ಏನು ಅನ್ನೋದನ್ನು ಅವ್ನು ಕ್ಯೂರಿಯಾಸಿಟಿ ಉಂಟು. ಅವ್ರಿಗೆಲ್ಲ ಹೇಳ್ಕೊಡೋದಿಲ್ಲ, ಈ ರೀತಿ ಇದೆ, ಈ ರೀತಿ ಮಾಡೋಕೆ ಹೋಗ್ಬಿಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ ಅವ್ರಿಗೆ ಅವ್ರು ಏನು ಹುಡುಗನ ಒಳ್ಳೆ ನಾಲೆಜ್ ಇದೆಯಲ್ಲ ಅಂತ ಅಲ್ಲಿರೋ ಕಾಂಟ್ರಾಕ್ಟರ್ಗಳು ಅವರೆಲ್ಲ ಕೇಳೋರು. ಆಮೇಲೆ ಈ ರೀತಿ ರೀತಿ ಅಂತ ಆತ ಬಂದು ಅವರು ಹಿಂಬಾಲಿಸೋದು ನನ್ನ.
ಹ್ಞೂ ಹ್ಞೂ.
ಆಮೇಲೆ ಆದ ಸ್ವಲ್ಪ ಪ್ಲಾನಿಂಗೆಲ್ಲ ಚೇಂಜ್ ಮಾಡಿದ್ವಿ. ಆವತ್ತಿಂದ ನನಗೆ ಅವ್ರ ಜನ ನನ್ನ ಒಂದು ಹೆಸರು ನ ಕಳೆದ ಏನು ವಾಸ್ತು ನಾಗೇಶ ಬರೋ ಇಲ್ಲಿ ಅಂತ ಆ ಥರ ಮಾಡಿದ್ರು. ಇದು ನನ್ನಲ್ಲಿ ಬಂದಿರೋ ಒಂದು ಬೇಸ್ ಇದು.